Hi friends, welcome back to my YouTube channel. ನಾನು ನಿಮ್ಮ ಕಾವ್ಯ. ನಾವಿವತ್ತು ಇದ್ದೀವಿ ಬೇಲೂರಲ್ಲಿ. ಸೊ Belur ಟೆಂಪಲಿಗೆ ಬಂದಿದ್ವಿ, Belur ಟೆಂಪಲ್ನ ನೋಡೋಣ ಅಂತ. ನಮ್ಮ ಅಕ್ಕ ಆಯ್ ಹಾಯ್. ನೋಡಿ, ಇಲ್ಲಿ Belur ಟೆಂಪಲಿಗೆ ಬಂದಿದ್ದೀವಿ. ನಮ್ಮನೆಯಿಂದ Belur ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಅದಕ್ಕೋಸ್ಕರ ನಾವು ಬಸ್ಸಲ್ಲೇ ಬಂದ್ವಿ. ಬಸ್ಸಲ್ಲಿ ಬಂದರೆ ಒಂದು ಇಪ್ಪತ್ತು ನಿಮಿಷದಲ್ಲೇ ಬಂದ್ವಿ ನಾವು. ಬಸ್ ಸ್ಟ್ಯಾಂಡಿಂದ ಮತ್ತೆ ನಡ್ಕೊಂಡು ಬಂದ್ವಿ. ಬಸ್ ಸ್ಟ್ಯಾಂಡಿಂದ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಒಂದು ಕಿಲೋಮೀಟರ್ ದೂರದಲ್ಲಿದೆ. ಒಂದು ಟೆನ್ ಮಿನಿಟ್ಸಲ್ಲಿ ನಡ್ಕೊಂಡು ಬರ್ಬೋದು. ನಡೆಯೋಕ್ಕಾಗುತ್ತೆ ಅನ್ನೋರು ನಡ್ಕೊಂಡೇ ಬರ್ಬೋದು. ದೇವಸ್ಥಾನ ನೋಡಿ ಇವತ್ತು ತುಂಬ ರಶ್ ಆಗಿದೆ. ತುಂಬ ರಜೆ ಇರೋದ್ರಿಂದ ತುಂಬ ಜನ ಬಂದಿದ್ದಾರೆ, ಅದಕ್ಕೋಸ್ಕರ ತುಂಬ ರಶ್ ಆಗಿದೆ ಇವತ್ತು. Belur ದಕ್ಷಿಣ ಕರ್ನಾಟಕದಲ್ಲಿ ಐತಿಹಾಸಿಕ ದೇವಾಲಯದ ಪಟ್ಟಣ ಆಗಿದೆ. ಇಲ್ಲಿರುವಂಥ ಚೆನ್ನಕೇಶ್ವರ ದೇವಸ್ಥಾನ ಫೇಮಸ್ ಆಗಿದೆ, ಹೊಯ್ಸಳ ಶೈಲಿಯಲ್ಲಿದೆ ಅದು ಕೂಡ. Belur ಹನ್ನೊಂದನೇ ಶತಮಾನದಿಂದ ಹಿಡಿದು ಹದಿನಾಲ್ಕನೇ ಶತಮಾನದವರೆಗೂ ಹೊಯ್ಸಳರ ರಾಜಧಾನಿಯಾಗಿತ್ತು. ಇಲ್ಲಿ ನೀವು ನೋಡ್ತಾ ಇರುವಂಥ ದೇವಸ್ಥಾನನ ಫಸ್ಟು ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನ ಆಗಲ್ಲ, ಯಾಕಂದ್ರೆ ಇಲ್ಲಿ ಯಾಕಂದ್ರೆ ಇಲ್ಲಿ ಮೂರ್ತಿ ಕೆತ್ತುವಾಗ ಮರಳೇನೋ ಸಿಕ್ತು ಅಂತ ದೇವಸ್ಥಾನದಲ್ಲಿರುವಂಥ ಅರ್ಚಕರು ಹೇಳ್ತಾ ಇದ್ರು. ಅದನ್ನ ಕೇಳಿಸ್ಕೊಂಡೆ ನಾನು. ಮತ್ತೆ ಈಗ ಹಾಗೇನೆ ಪೂಜೆ ಮಾಡ್ತಿದ್ದಾರೆ ಅಷ್ಟೇ. ಮೇಯ್ನ್ ಟೆಂಪಲ್ ಬಂದು ಚೆನ್ನಕೇಶ್ವರ ದೇವಸ್ಥಾನ, ಅದಿರೋದು ಸ್ಟಾರ್ ಶೇಪಲ್ಲಿ. ಆಲ್ಮೋಸ್ಟ್ ಹೊಯ್ಸಳರ ದೇವಸ್ಥಾನ ಯಾವಾಗಲೂ ವಿಜಯನಗರ ಸಾಮ್ರಾಜ್ಯದ ಎಲ್ಲ ದೇವಸ್ಥಾನಗಳು ಯಾವ ರೀತಿ ಸ್ಟಾರ್ ಶೇಪಲ್ಲಿದೆ ಅದೇ ರೀತಿ ಅದೇ ರೀತಿ ಈ ಟೆಂಪಲ್ ಕೂಡ ಸ್ಟಾರ್ ಶೇಪಲ್ಲಿದೆ.
ಈ ಟೆಂಪಲ್ ಕೂಡ ಇಲ್ಲಿನ
ಕೆತ್ತನೆಗಳೆಲ್ಲ ಹಿಂದೂ ಮಹಾಕಾವ್ಯಗಳಾದ ರಾಮಾಯಣ ಮತ್ತೆ ಮಹಾಭಾರತದ ಕತೆಗಳ ಚಿತ್ರಣ ತೋರಿಸುತ್ತೆ. ಮತ್ತೆ ಬೇರೆ ಬೇರೆ ಶೈಲಿಯಾಗಿ ಕೆತ್ತಿದ್ದಾರೆ. ಆ ಕೆಲವೊಂದು ನಾಟ್ಯದ ರೂಪಗಳನ್ನೆಲ್ಲ ಕೆತ್ತಿದ್ದಾರೆ ಇದರಲ್ಲಿ ನೋಡ್ಬೋದು. ಇಲ್ಲಿ ನೀವು ಕಲ್ಲಿನ ಸ್ತಂಭ ನೋಡ್ತಿದ್ದೀರಾ. ಇಲ್ಲಿ ಕರ್ಚೀಫ್ ಅಥವಾ ವೇಲನ್ನ ಹಾಕಿದ್ರೆ ಆಚೆ ಬರುತ್ತೆ ಅಂತ ಹೇಳ್ತಾರೆ. ಆ, ಈಗ ಅದನ್ನ ಮುಟ್ಟಂಗಿಲ್ಲ, ಟ್ರೈ ಮಾಡಕ್ಕೆ ಬಿಡ್ತಿಲ್ಲ.
ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ದೇವಸ್ಥಾನದ ರೂಫು. ಕಲ್ಲಲ್ಲಿ ಯಾವ ರೀತಿ ಕೆತ್ತಿದ್ದಾರೆ ನೋಡಿ. ಆ ಕೆತ್ತನೆನ ಡಿಸೈನ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಂಡಿರ್ಬೋದು. ಒಂದೊಂದು ಕಂಬನೂ ಬೇರೆ ಬೇರೆ ಡಿಸೈನಲ್ಲೇನೆ ಕೆತ್ತಿದ್ದಾರೆ. ಮತ್ತು ಒಂದೊಂದು ಮೂರ್ತಿಗಳದ್ದು ಶಿರ ಎಲ್ಲ ಕಟ್ ಮಾಡಿದ್ದಾರೆ ಆವಾಗಿನ ಕಾಲದಲ್ಲಿ. ಆವಾಗಿನ ಕಾಲದಲ್ಲಿ ಈ ದೇವಸ್ಥಾನನ ಮತ್ತು ಹಳೆಬೀಡು ದೇವಸ್ಥಾನನ ಮರಳಾಕಿ ತುಂಬಿಸಿ ರಕ್ಷಿಸ್ಕೊಂಡಿದ್ದಾರೆ ಅಂತ ಪ್ರತೀತಿ ಇದೆ. ಇಲ್ಲಿ ನೋಡಿ, ಇವರಿಬ್ರದ್ದು ಫೋಟೋಶೂಟ್ ನಡೀತಾ ಇದೆ. ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯಾದಂಥ ಶೈಲಿಗಳಿಲ್ಲ, ಬರೀ ಬಾಕ್ಸ್ ಶೇಪಲ್ಲಿ ಆ ರೀತಿ ಎಲ್ಲ ಕೆತ್ತಿದ್ದಾರೆ ಅಷ್ಟೆ. ಇನ್ನು ಮೈನ್ ದೇವಸ್ಥಾನ ಏನಿದೆ ಚೆನ್ನಕೇಶ್ವರ ದೇವಸ್ಥಾನದಲ್ಲಿ, ಅಲ್ಲಿ ನೀವು ಕೆತ್ತನೆ ಎಲ್ಲ ನೋಡ್ಬೋದು. ವಿಶೇಷವಾದ ಕೆತ್ತನೆಗಳು, ರಾಮಾಯಣ ಮಹಾಭಾರತದ ಕತೆಗಳು ಅದೆಲ್ಲ ನೋಡ್ಬೋದು. ರಾವಣನೂ ಕೂಡ ಕೆತ್ತಿದ್ದಾರೆ ಇದರಲ್ಲಿ. ಸೊ ಬನ್ನಿ ನೋಡೋಣ ಇಲ್ಲಿ ಏನೇನಿದೆ, ಏನೇನು ತೋರಿಸ್ಬೋದು. ಇದೇನೆ ನೋಡಿ ಮೇಯ್ನು ಚೆನ್ನಕೇಶ್ವರ ದೇವಸ್ಥಾನ. ಇದು ಸ್ಟಾರ್ ಶೇಪಲ್ಲಿದೆ. ಮೇಲಿಂದ ನೋಡಿದ್ರೆ ಗೊತ್ತಾಗುತ್ತೆ ಸ್ಟಾರ್ ಶೇಪು, ಮುಂದೆಯಿಂದ ನೋಡಿದ್ರೆ ಗೊತ್ತಾಗಲ್ಲ ಅಷ್ಟೊಂದು. ಒಳಗಡೆ ತುಂಬ ಕತ್ಲಿದೆ, ಮತ್ತೆ ದೇವ್ರದ್ದು ಫೋಟೋ ಎಲ್ಲ ತೆಗಿಯಂಗಿಲ್ಲ. ಅದಕ್ಕೋಸ್ಕರ ನಾನು ಒಳಗಡೆ ಅಷ್ಟೊಂದು ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಮತ್ತೆ ದೇವ್ರ ಮೂರ್ತಿನ ತೋರ್ಸೋಕ್ಕೂ ಆಗಿಲ್ಲ. ಪ್ರತಿಯೊಂದು ಕಂಬನೂ ನೋಡಿ ಬೇರೆ ಬೇರೆ ಡಿಸೈನಲ್ಲಿ ಕೆತ್ತಿದ್ದಾರೆ. ಇದನ್ನೆಲ್ಲ ಕೆತ್ತಕ್ಕೆ ಅವ್ರಿಗೆ ಎಷ್ಟು ಟೈಮ್ ತಗೊಂಡಿರ್ಬೋದು ಅಲ್ವಾ. ಈ ರೂಫನ್ನ ನೋಡಿದ್ರೆ ನಿಮಗೆ ತುಂಬ ಆಶ್ಚರ್ಯ ಆಗ್ಬೋದು, ಯಾವ ರೀತಿ ಕೆತ್ತಿದ್ದಾರಪ್ಪ ಇದನ್ನ. ಅವಾಗೆಲ್ಲ ಆಗಿನ ಕಾಲದಲ್ಲಿ ಈಗ ಇರೋ ರೀತಿ ಇನ್ಸ್ಟ್ರೂಮೆಂಟ್ಸ್ ಏನೂ ಇರಲಿಲ್ಲ, ಕೆತ್ತಲಿಕ್ಕೆ ಮಷಿನ್ಸ್ ಕೂಡ ಇರಲಿಲ್ಲ. ಯಾವ ರೀತಿ ಇದನ್ನೆಲ್ಲ ಕೆತ್ತಿರ್ಬೋದು ಅಂತ ಒಂದ್ಸಾರಿ ಆಶ್ಚರ್ಯ ಆಗೇ ಆಗುತ್ತೆ ಎಂಥವ್ರಿಗೂ. ನಾನು ಈ ವಿಡಿಯೋನಲ್ಲಿ ಏನೇ ತೋರಿಸಿದ್ರು ಅದು ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸಿರಲ್ಲ. ನೀವು ಪ್ರತ್ಯಕ್ಷವಾಗಿ ಹೋಗಿ ಅಲ್ಲಿ ನೋಡಿದಾಗಲೇ ನಿಮಗೆ ಕ್ಲಾರಿಟಿಯಾಗಿ ಕ್ಲಿಯರಾಗಿ ನೋಡೋಕೆ ಸಿಗುತ್ತೆ. ಸೊ ಒಂದ್ಸರಿ ವಿಸಿಟ್ ಮಾಡಿ ಈ ಟೆಂಪಲನ್ನು, ತುಂಬ ಚೆನ್ನಾಗಿದೆ. ಅಲ್ಲಿರುವಂಥ ಕೆತ್ತನೆಗಳು, ವಾಸ್ತುಶಿಲ್ಪ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿದೆ.
ನೀವೀಗ ನೋಡ್ತಿರೋದು ದೇವಸ್ಥಾನದ ಗರ್ಭಗುಡಿಲಿ ಇರೋ ಅಂತ ಬಾಗಿಲ ಮೇಲಿರೋ ಕೆತ್ತನೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕೆತ್ತಿದ್ದಾರೆ ಅಂತ. ಈ ದೇವಸ್ಥಾನದ ಫಸ್ಟ್ ಹಾಫ್ ಏನಿದೆ ಅದರಲ್ಲಿ ರಾಮಾಯಣ ತೋರಿಸಿದ್ದಾರೆ. ಮತ್ತೆ ಇನ್ನು ಇನ್ನೂ ಅರ್ಧ ಇರೋ ದೇವಸ್ಥಾನದ ಇನ್ನು ಅರ್ಧದಲ್ಲಿ ಬೇರೆ ವಾಸ್ತುಶಿಲ್ಪಗಳನ್ನು ತೋರಿಸಿದ್ದಾರೆ. ಫಸ್ಟು ಅರ್ಧದಲ್ಲಿ ನೋಡಿ, ಇದರಲ್ಲಿ ರಾಮಾಯಣ ಎಲ್ಲ ಇದೆ. ಇದರಲ್ಲಿ ರಾವಣನ್ನು ಕೂಡ ಕೆತ್ತಿದ್ದಾರೆ ಈ ಒಂದು ಈ ಸೈಡಲ್ಲಿ. ಇದೆಲ್ಲ ದಾನ ಧರ್ಮ ಮಾಡಿರ್ತಾರಲ್ಲ, ಅವರ ನೇಮ್ಸ್ ಎಲ್ಲ ಕೆತ್ತಿದ್ದಾರೆ ಅಲ್ಲಿ. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಕೊಡುಗೆಗಳು ಏನಾದರೂ ಕೊಟ್ಟಿದ್ರೆ ಅವರ ನೇಮ್ಸ್ ಎಲ್ಲ ಇಲ್ಲಿ ಕೆತ್ತಿದ್ದಾರೆ. ಆವಾಗಿನ ಕಾಲದಲ್ಲಿ ಯಾವ ರೀತಿ ಇತ್ತು ನೋಡಿ, ಕಲ್ಲನ್ನೇನೆ ನೇಮನ್ನ ಮಾಡಿಬಿಟ್ಟು ದೇವಸ್ಥಾನದ ಗೋಡೆಗೆನೆ ಹಾಕ್ಬಿಟ್ಟಿದ್ದಾರೆ. ಇವಾಗಿನ ಕಾಲದಲ್ಲೆಲ್ಲ ಟೈಲ್ಸಲ್ಲಿ ಕೆತ್ತಿ ಒಂದು ಕಡೆ ಹಾಕ್ತಿರ್ತಾರೆ.
ದೇವಸ್ಥಾನ ಎಲ್ಲ ನೋಡಿಕೊಂಡು ಕಲ್ಯಾಣಿ ಕಡೆ ಹೋದ್ವಿ. ಕಲ್ಯಾಣಿನಲ್ಲಿ ತುಂಬ ಆಮೆಗಳನ್ನ ಬಿಟ್ಟಿದ್ದಾರೆ, ನೀರೆಲ್ಲ ಹಸಿರಾಗಿದೆ, ತುಂಬ ಆಮೆಗಳನ್ನ ಬಿಟ್ಟಿದ್ದಾರೆ, ನೋಡಲಿಕ್ಕೆ ಸಿಗುತ್ತೆ ನೋಡಿ. ಈ ದೇವಸ್ಥಾನದಲ್ಲಿ ದೇವಸ್ಥಾನ ವಾಸ್ತು ಪ್ರಕಾರ ಇದೆ ಅಂತ ಹೇಳ್ತಿದ್ರು. ಸೊ ನೀರೆಲ್ಲಿರಬೇಕು, ಅಗ್ನಿಮೂಲೆ ಯಾವುದಿರಬೇಕು, ಅದೆಲ್ಲ ಕರೆಕ್ಟಾಗಿದೆ ಅಂತ ಅಲ್ಲಿನ ಅಲ್ಲಿನ ಗೈಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇದು ನೋಡಿ, ಇಲ್ಲಿ ವರ್ಷಕ್ಕೊಂದ್ಸಾರಿ ಯುಗಾದಿ ಟೈಮಲ್ಲಿ ರಥೋತ್ಸವ ಆಗುತ್ತೆ. ಆ ಟೈಮಲ್ಲಿ ಎಳೆಯೋ ಅಂಥ ರಥ ಇದು. ಇದೆಲ್ಲ ನೋಡ್ಕೊಂಡಾದ್ಮೇಲೆ ನನಗೆ ಒಂದು ಸ್ವಲ್ಪ ಕುಟ್ಟಾಣಿ ತಗೋಬೇಕಿತ್ತು, ಕಲ್ಲಿಂದು. ಸ್ಟೀಲಿಂದಿತ್ತು ನಮ್ಮ ಮನೆಯಲ್ಲಿ, ಆದರೆ ಕಲ್ಲಿನ ಕುಟ್ಟಾಣಿ ತಗೋಬೇಕಾಗಿತ್ತು. ಅದಕ್ಕೋಸ್ಕರ ಕಲ್ಲಿನ ಕುಟ್ಟಾಣಿ ತಗೊಳ್ಳೋಣ ಅಂತ ಅಂಗಡಿಗಳು ಹಾಕಿರ್ತಾರಲ್ಲ ಅಲ್ಲಿ ಹೋದ್ವಿ. ಅಲ್ಲಿ ಇಂಗ್ಲೀಷಲ್ಲೇ ಮಾತಾಡಿಸ್ತಿದ್ರು ನಮ್ಮನ್ನು. ನಾವು ಅವಾಗ ಹೇಳಿದ್ವಿ ನಾವು ಟೂರಿಸ್ಟ್ ಅಲ್ಲ ಅಂತ. ಗೊತ್ತಾಯಿತು ನನಗೆ ಅಂತ ಹೇಳಿದ್ರು. ಇಂಗ್ಲೀಷ್ ಎಲ್ಲಿ ಕಲ್ತ್ರಿ ಏನು ಅಂತ ಎಲ್ಲ ವಿಚಾರಿಸ್ತಿದ್ವಿ. ಟೂರಿಸಮ್ ಡೆವಲಪ್ ಆದಂಗೂ ಅದ್ರ ಸುತ್ತಮುತ್ತ ಇರೋ ಅಂಥ ಜನರ ಇರೋ ಅಂಥ ಜನರ ಲ್ಯಾಂಗ್ವೇಜು ಯಾವ ರೀತಿ ಚೇಂಜ್ ಆಗಿದೆ ನೋಡಿ.
ಈ ದೇವಸ್ಥಾನದ ಸುತ್ತ ಇರೋ.
ಇದೆಲ್ಲ ನೋಡಿಕೊಂಡು ನನ್ನ ಮಗಂಗೊಂದು ಒಂದೆರಡು ಆಟ ಸಾಮಾನು ಕೊಡಿಸ್ಕೊಂಡು ಆಮೇಲೆ ನಾವು ಹೋಗಿದ್ವಿ. ಕಲ್ಲು ತಗೋಬೇಕಾಗಿತ್ತು ಸ್ವಲ್ಪ, ಅದನ್ನು ತಗೊಳ್ಳೋಣ ಅಂತ ಅಂಗಡಿ ಕಡೆಗೆ ಹೋದ್ವಿ. ಅಲ್ಲಿನೂ ಅಷ್ಟೇ, ಇಲ್ಲಿ ಟೂರಿಸ್ಟ್ ಟೂರಿಸ್ಟ್ ಎಷ್ಟು ಜನ ಬರ್ತಿರ್ತಾರೆ, ಟೂರಿಸಮ್ನೆಲ್ಲ ಡೆವಲಪ್ ಆಗಿದೆ ಅಲ್ವಾ. ಸೊ ಅದರಿಂದ ಅಂಗಡಿನಲ್ಲಿ ಇರುವಂಥವ್ರು ಎಲ್ಲರೂ ಇಂಗ್ಲೀಷಲ್ಲೇ ಮಾತಾಡ್ತಿರ್ತಾರೆ ಆಲ್ಮೋಸ್ಟ್. ಅವರನ್ನು ವಿಚಾರಿಸಿದ್ವಿ ನಾವು, ಅವರು ನಮ್ಮನ್ನು ಇಂಗ್ಲೀಷಲ್ಲೇ ಮಾತಾಡಿಸ್ತಿದ್ರು. ಅದಕ್ಕೆ ನಾವು ಹೇಳಿದ್ವಿ ನಾವು ಟೂರಿಸ್ಟ್ ಅಲ್ಲ. ನಮಗೆ ಬೇಕಾಗಿರೋವಂಥ ಕುಟ್ಟಾಣಿನ ತಗೊಂಡು ನಾವು ಮನೆ ಕಡೆಗೆ ಬಂದ್ವಿ. ಇದಿಷ್ಟು ಆಗಿತ್ತು ಈ ದಿನದ ವ್ಲಾಗ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching.